ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೈತ ಬಂಧು ನವೀನ್. ಓಕೆ, ಇದು ನಾನು ಕೈಲಿ ಇಟ್ಕೊಂಡಿರೋದು ಏನು ಅಂತಂದರೆ, ನಮ್ಮಲ್ಲಿ ಮಂಕಿ ತ್ರಿಬಲ್ ಫೈವ್ ಪರ್ಕೆ ಕಡ್ಡಿ ಅಂತ ಬರುತ್ತೆ ನೋಡಿ, ಆ ಗಾಲ ಎಲ್ಲ ಬರುತ್ತಲ್ಲ, ಆ ರೀತಿಯಾದ ನ್ಯಾಚುರಲ್ ಆಗಿ ಬರುವಂಥದ್ದು ಇದು. ಹೊರ್ ಹೊರ್ಗಡೆ ದೇಶದಲ್ಲೆಲ್ಲ ಇದನ್ನು ಟೈಗರ್ ಗ್ರಾಸ್ ಅಂತ ಕರೀತಾರೆ ಇದನ್ನು. ಅದು ಗುಡ್ಡದಲ್ಲೆಲ್ಲ ನ್ಯಾಚುರಲ್ ಆಗಿ ಬೆಳೆಯುತ್ತೆ ಇದು. ಸೊ ಇದನ್ನು ತಂದು ನಾನೊಂದು ಆರು ತಿಂಗಳೇನೋ ಆಗಿರ್ಬೋದು, ಒಂದು ಚಿಕ್ಕ ಗೆಡ್ಡೆ ತಂದಿದ್ದೆ, ಅದು ಇಷ್ಟು ಚೆನ್ನಾಗಿ ಬಂದಿದೆ. ಸೊ ನಾನು ಇದನ್ನು ಯಾಕೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬ ರೈತನಿಗೂ ನಮ್ಮಲ್ಲಿ ಲೆಮನ್ ಗ್ರಾಸ್ ಅಂತ ಒಂದು ಹುಳಿ ಅಂಶ ಇರೋ ಒಂದು ಹುಲ್ಲಿನ ಬೀಜ ಇದೆ, ಮತ್ತು ಕೊಡಗಿನ ಸಂಬಾರ ಅನ್ನೋದೊಂದು ಒಂದು ರೀತಿಯ ಪೊದೆಗೆ ಗಿಡ ಇದೆ, ಮತ್ತು ಒಂದು ಉಪ್ಪಿನ ಎಲೆ ಅಂತ ಇರೋದೊಂದು ಸಾಲ್ಟ್ ಕಂಟೆಕ್ಟ್ ಇರೋವಂಥ ಒಂದು ಎಲೆ ಇದೆ. ಹಾಗೆ ನಮ್ಮ ಅಗ್ರಿಕಲ್ಚರಲ್ಲಿ ಪ್ರತಿಯೊಂದು ಇದೆ, ಅದನ್ನು ಬಳಸ್ಕೊಳಕ್ಕೆ ಗೊತ್ತಾಗ್ದಲೇ ರೈತ ನರಳಾಡ್ತಿದ್ದಾನೆ. ಯಾಕೆಂದರೆ ಒಂದು ಕೇವಲ ಒಂದು ಚಿಕ್ಕ ಸಂಸಾರಕ್ಕೆ ಒಂದು ನಾ ದಿನಸಿ ಅಂಗಡಿ ಮತ್ತೊಂದು ತರ್ತೀನಿ ಅಂತ ಹೋದರೆ ಅವನಿಗೆ ಸುಮಾರು ಸಾವಿರಾರು ಗಟ್ಟಲೆ ಖರ್ಚಾಗ್ತಿದೆ. ಇದರಲ್ಲಿ ರೈತ ಏ ಇದೇನು ಇದೇನು ಇದೊಂದು ಸ್ವಲ್ಪ ರೈಟು, ಅದೊಂದು ಸ್ವಲ್ಪ ಕೋಲ್ಗೇಟು ಹತ್ತು ರೂಪಾಯಿ, ಮತ್ತೊಂದು ಇಪ್ಪತ್ತು ರೂಪಾಯಿ ಅಂತ ಈ ರೀತಿ ಎಲ್ಲ ಹತ್ತು ಇಪ್ಪತ್ತು ರೂಪಾಯಿ ಅಂತ ಯಾವುದೂ ಕೇರ್ಲೆಸ್ ಆಗಿ ತಗೋಬಿಟ್ಟು ಇವತ್ತು ರೈತನ ತಲೆ ಮೇಲೆ, ಎಕ್ಸ್ಪೆಷಲಿ ರೈತನ ತಲೆ ಮೇಲೆ ಒಂದು ದೊಡ್ಡ ಬಂಡೆಗಲ್ಲನ್ನೇ ಹಾಕ್ಕೊಂಡಿದ್ದಾನೆ. ಸೊ ಈ ರೀತಿ ನೋಡಿ, ಇದಕ್ಕೆ ಒಂದು ಇಡೀ ಗೊಬ್ಬರ ಹಾಕಿಲ್ಲ ಏನಿಲ್ಲ, ಜಸ್ಟ್ ಹಾಕ್ಬಿಟ್ಟಿರೋದಷ್ಟೇ. ಹಾಕಿದ ಮೂರು ದಿವಸ ನೀರು ಇದೆ ಅಷ್ಟೇ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವತ್ತೂ ಇದು ಮನ್ಸು ಮಾಡಿದರೆ ಎರಡು ಪರ್ಕೆ ಕಡ್ಡಿಗಳಾಗ್ತವೆ ಇದ್ರಾಗೆ. ಸೊ ರೈತ ಯಾವತ್ತೂ ಸ್ವಾವಲಂಬಿಯಾಗಿ ಬದುಕಬೇಕು. ಇದಕ್ಕೆ ಹೆಚ್ಚು ಕಮ್ಮಿ ಹತ್ತು ಹದಿನೈದು ಎಕರೆ ಜಮೀನು ಬೇಕು ಅಂತ ಏನಿಲ್ಲ. ರೈತ ಬದುಕಲೇಬೇಕು ಅಂದರೆ ಅವನಿಗೆ ಆದಾಯ ಸೆಕೆಂಡ್ ಪೇಜು, ನಾವು ಇನ್ನೊಬ್ಬರ ಹತ್ರ ಹಾಳಾಗಿರೋದು ಬೇಡ, ಈ ರೀತಿ ಸ್ವತಂತ್ರವಾಗಿರಬೇಕು ಅಂತ. ಓಕೆ, ಇದು ನೆಕ್ಸ್ಟು ತುಂಬ ಚೆನ್ನಾಗಿ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಏನಾದ್ರು ಆದ ತಕ್ಷಣ ಕೆಲವೊಬ್ಬರು ರೈತರುಗಳು ಆಸಕ್ತಿ ಇದ್ದವರಿಗೆ ಬೆಳೆಸೇ ಬೆಳೆಸ್ತೀನಿ ಅನ್ನೋ ಕ್ಯೂರಿಯಾಸಿಟಿ ಇದ್ದವರಿಗೆ ನಾನು ಬೇಕಾದ್ರೆ ಫ್ರೀಯಾಗಿ ಕೊಡ್ತೀನಿ. ಆದರೆ ಇದೊಂದು ಸ್ವಲ್ಪ ದೊಡ್ಡದಾಗಬೇಕಷ್ಟೇ, ಯಾಕೆಂದರೆ ನನ್ನ ಹತ್ರ ಇರೋದು ಈ ರೀತಿದು ಎರಡೇ ಪ್ಲ್ಯಾಂಟ್ ಇರೋದು. ಹಾಗಾಗಿ ನಾನಿದನ್ನು ನನ್ನ ಸಂಬಂಧದಲ್ಲಿ ಇಸ್ಕೊಬಂದಿದ್ದೆ ಫ್ರೆಂಡ್ ಹತ್ರ. ಹಾಗಾಗಿ ಎಲ್ಲ ರೈತರು ಈ ರೀತಿ ಚಿಕ್ಕ ಚಿಕ್ಕ ವಿಚಾರದಲ್ಲಿ ರೈತ ತುಂಬ ಸ್ವಾವಲಂಬಿ ಆಗೋದ್ರಿಂದ ಅವನ ಜೀವನ ತುಂಬ ಖುಷಿಯಾಗಿರುತ್ತೆ ಮತ್ತು ಸರಳತೆಯಿಂದ ಇರುತ್ತೆ. ಸೊ ನಾನು ಕೊಟ್ಟಂಥ ನನ್ನ ಅನುಭವದ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾಯಿದ್ದೀನಿ. ಸೊ ನವೀಕೃತ ಚಾನಲ್ಗೆ ನಿಮಗೇನಾದ್ರು ನಾನು ಕೊಟ್ಟಂಥ ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಂದನೆಗಳು.